ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Priya. Welcome to Priya Chavan vlogs. ಹೊರಗೆ ಮಳೆ ಬರಾಕತ್ತಿತ್ತು, ಇಲ್ಲ ಅಂತಂದ್ರೆ ಸಂಜೆಕಾಗಿತ್ತಂದ್ರೆ ಏನರ ತಿನ್ಬೇಕು ಅನಿಸ್ತಿತ್ತಲ್ಲ. ಹಿಂಗಾದ್ರೆ ನೀವು ಏನು ಮಾಡ್ರಿ ಅಂದ್ರೆ ಮಸ್ತಂಗಿ momos ಮಾಡ್ತೀನಿ ರೀ. ಮನ್ಯಾಗೂ ತಿನ್ನಂಗೆ ಆಗ್ತೈತಿ, ಟೇಸ್ಟಿನೂ ಇರ್ತೈತಿ, ಆಮೇಲೆ ಎಲ್ಲರೂ ಆರಾಮಾಗಿ ಕುಂತು ತಿನ್ಬೋದು, ಅಫೋರ್ಡೆಬಲ್ ಕೂಡ ಇರ್ತಿತ್ತಲ್ಲ. ನೋಡಿರಿ, ನಾನು ಇಲ್ಲೇನು ಮಾಡೀನಪ್ಪ ಅಂತಂದ್ರೆ Maida ಹಿಟ್ಟು ತೊಗೊಂಡು ಚಂದಂಗಿ ನಾದಿ ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಿಟ್ಟಿನಿ. ಇದ್ರೊಳಗೆ ನೀವು ಯಾವ್ಯಾವ ವೆಜಿಟೇಬಲ್ಸ್ ಬೇಕಾದ್ರೂ ನಿಮ್ಮ ಚಾಯ್ಸ್ಲಿ ಇರ್ತೈತಿ ಕಂಪ್ಲೀಟ್ಲಿ. ಆದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಮಾತ್ರ ಫಿಕ್ಸ್ ಇರ್ತೈತಿ, ಮತ್ತು ಕ್ಯಾಬೇಜ್ನು ಕೂಡ. ಆಮೇಲೆ ನಿಮ್ಗೆ ಯಾವ್ಯಾವ ಇಷ್ಟ ಐತಿ ಅದು ಎಲ್ಲ ವೆಜಿಟೇಬಲ್ಸ್ನ ಕೂಡ ನೀವು ಹಾಕೋಬೋದು. ನಾ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಕ್ಯಾರೆಟು ಇಷ್ಟು ನಾನಿಲ್ಲಿ ತೊಗೊಂಡಿನಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಪನ್ನೀರ್ನ ಕೂಡ ಆ್ಯಡ್ ಮಾಡ್ಕೊಂಡಿನಿ. ಪನ್ನೀರ್ನ ಕೂಡ ನಾನು ಕ್ರಷ್ ಮಾಡಿ ಆ್ಯಡ್ ಮಾಡ್ಕೊಂಡಿನಿ. ಇಲ್ಲಿ ನಾನು ಚಾಪಿಂಗ್ ಬೋರ್ಡ್ನಾಗ ಚಂದಂಗಿ ಎಲ್ಲನೂ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಆ ಚಾಪ್ ಮಾಡಿದ ಮೇಲೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರು, ಸಾಲ್ಟು, ಆಮೇಲೆ ಅಜಿನೋಮೋಟೊ ಕಂಪ್ಲೀಟ್ಲಿ ಆಪ್ಷನಲ್ ಇರ್ತೈತಿ. ನೀವು ಬೇಕು ಇಷ್ಟ ಇದ್ರೆ ಹಾಕೋಬೋದು, ಇಲ್ಲಂದ್ರೆ ಸ್ಕಿಪ್ ಮಾಡಿರಿ. ಇಲ್ಲಂತಂದ್ರೆ ನೀವು ಇದ್ರೊಳಗೆ ಸೋಯಾ ಸಾಸ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಹಿಟ್ಟನ್ನು ಚಂದಂಗಿ ನಾದಿಟ್ಟಿದ್ದೆ ನೋಡಿರಿ. ಮತ್ತೆ ಇನ್ನೊಂದು ಸತಿ ನಾನಿಲ್ಲಿ ಹದ ಮಾಡ್ಕೊಳಕತ್ತೀನಿ ಹಿಟ್ಟಿಗೆ. ಹಿಟ್ಟು ಎಷ್ಟು ಚಂದ ಹದ ಆಗ್ತಿತ್ತಲ್ಲ ಅಷ್ಟು ಚಂದ momos ಟ್ರಾನ್ಸ್ಪರೆಂಟ್ ಆಗ್ತಿತ್ತು ಅಂತ ಹೇಳ್ಬೋದು. ಇಲ್ಲಿ ಒಂದು ಸಣ್ಣದ ಹ್ಯಾಕ್ ಏನಪ್ಪ ಅಂತಂದ್ರೆ, ಒಂದು ದೊಡ್ಡ ಚಪಾತಿ ಲಟ್ಟಿಸ್ಕೊಂಡು ನೀವು ಏನು ಮಾಡ್ಬೋದಪ್ಪ ಅಂತಂದ್ರೆ ಎಲ್ಲನೂ ಒಮ್ಮೆನೇ ಗುಂಡು ಗುಂಡಾಗಿ ಮಾಡಿ ಇಟ್ಕೋಬೋದು. ನೋಡಿರಿ, ಒಂದು ಗುಂಡಾಗಿ ನಾನಿಲ್ಲಿ ಲಟ್ಸ್ಕೊಂಡಿನಿ ಚಂದಂಗಿ. ಆಮೇಲೆ ನಾನಿಲ್ಲಿ ರೌಂಡ್ ಶೇಪ್ನಾಗ ಇಲ್ಲೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಅಂದ್ರೆ ಇದು ಎಲ್ಲ ಒಮ್ಮೆ ಮಾಡ್ದಂಗೂ ಆಗ್ತೈತಿ, ಈಸಿನೂ ಆಗ್ತೈತಿ. ಒಂದೇ ಒಂದೇ ಮಾಡ್ಕೋತ ಕೂತ್ರೆ ಭಾಳ ಟೈಮ್ ವೇಸ್ಟ್ ಆಗ್ತೈತಿ. ಹೀಗಾಗಿ ಇದು ಒಂದು ಹ್ಯಾಕ್ ಅಂತಲೇ ಹೇಳ್ಬೋದು. ನಾ ಇಲ್ಲಿ ಎರಡು ಶೇಪ್ ಮಾಡಿದ್ದೆ. ಒಂದು ನಾನು ಇದು ಈ ಶೇಪ್ನಾಗ ಮಾಡಿ ನೋಡಿರಿ, ತೋರಿಸ್ತೀನಿ ನಿಮ್ಗೆ. ಈ ಥರ ಮಾಡಿದ್ರೆ ನಿಮಗೂ ಕೂಡ ಈಸಿ ಆಗ್ತೈತೆ ನೋಡಿರಿ. ಈ ಥರ ನೀವು ಟ್ರೈ ಮಾಡ್ಬೋದು. ಏನಿಲ್ಲ, ಟೇಸ್ಟ್ ಎಲ್ಲನೂ ಸೇಮೇ ಇರ್ತೈತಿ, ಬಟ್ ಶೇಪ್ ಮತ್ತು ನೋಡೋಕಷ್ಟೇ ಡಿಫ್ರೆನ್ಸ್ ಇರ್ತೈತಿ. ಮನ್ಯಾಗ ಯಾರೇ ಗೆಸ್ಟ್ ಬಂದಿದ್ರು ಈ ಥರ ನೀವು ಮಾಡಿ ಅವರಿಗೆ ಸರ್ವ್ ಮಾಡ್ಬೋದು. ಅವರಿಗೂ ಸ್ವಲ್ಪ ಚಲೋ ಅನಿಸ್ತೈತಿ ನೋಡಾಕ. ನೀವು ಇಲ್ಲಿ ಬೇಕಂತಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ನ ಕೂಡ ಟ್ರೈ ಮಾಡ್ಬೋದು. ನಾ ಇಲ್ಲಿ ಬರೀ ಎರಡೇ ಶೇಪ್ ಹ್ಯಾಂಗೆ ಮಾಡೋದು ಅಂತ ತೋರಿಸೀನಿ. ಒಂದು ಇದು, ಇನ್ನೊಂದು ಮೋದಕ್ ಥರ ಮಾಡ್ತಾರಲ್ಲ momos, ಒರಿಜಿನಲ್ momos ಶೇಪ್ನ ಕೂಡ ನಾನು ಮಾಡೀನಿ. ಇಲ್ಲಿ ನೋಡಿರಿ, ಇದು ಹೆಂಗೆ ಮಾಡೋದು ಅಂತೇಳಿ ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಇದ್ರದ್ದು ವೀಡಿಯೋನು ಕೂಡ ನಾನು ಅಪ್ಲೋಡ್ ಮಾಡೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಎಲ್ಲ ರೆಡಿ ಆದ್ಮ್ಯಾಗ ಏನಿಲ್ಲ, ಇಡ್ಲಿ ಸ್ಟೀಮರ್ ಇಲ್ಕಂದ್ರೆ ನಿಮ್ಮ ಮನೆಯ ಸ್ಟೀಮರ್ ಇತ್ತಂದ್ರೆ ಸ್ಟೀಮರ್ನ ಹಾಕಿ ಮಸ್ತಂಗಿ ಸ್ಟೀಮ್ ಮಾಡಿತ್ತಂದ್ರೆ ಬಿಸಿ ಬಿಸಿ momos ರೆಡಿ ಆಗ್ತಾವೆ ನೋಡ್ರಿ. ಮಸ್ತಂಗಿ ಖಾರ ಖಾರ ಚಟ್ನಿ ಮತ್ತು ಮಯೋನೀಸ್ಲಿ ತಿಂದ್ರೆ ಅದ್ರ ಮಜಾನೇ ಬೇರೆ ನೋಡ್ರಿ. ಮತ್ತು ಯಾಕೆ ತಡ ಮಾಡತ್ತೀರಿ, ಪಟ್ ಅಂತ ಹೋಗಿ momos ಮಾಡ್ಕೊಂಡು ಹೆಂಗೆ ಅನಿಸ್ತು ರೆಸಿಪಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಇದು ವಿಡಿಯೋ ಯೂಸ್ಫುಲ್ ಆಗೈತಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.